ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ K S P S I P C ಪರೀಕ್ಷೆಗಳಿಗೆ ಆನ್‌ಲೈನ್ ಮೂಲಕ ಉಚಿತ ತರಬೇತಿಯನ್ನು ನೀಡುವ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಬೆಂಗಳೂರಿನ ಕೆ ಆರ್ ಪುರಂನಲ್ಲಿರುವಂತಹ ಇಂಡಿಯನ್ ಐ ಎ ಎಸ್ K A S ಕೋಚಿಂಗ್ ಅಕಾಡೆಮಿಯಿಂದ K S P S I, P D O, F D A, ಗ್ರೂಪ್ ಸಿ ಹಾಗೂ ಪಿಸಿ ಪರೀಕ್ಷೆಗಳಿಗೆ ಐದು ತಿಂಗಳು ಉಚಿತ ತರಬೇತಿಯನ್ನು ನೀಡಲಾಗುತ್ತದೆ. ಆನ್ಲೈನಲ್ಲಿ ಸೇರುವಂತಹ ಅಭ್ಯರ್ಥಿಗಳು ಟೆಸ್ಟ್ ಸಿರೀಸ್, ಮೆಟೀರಿಯಲ್ಸ್, ರೆಕಾರ್ಡೆಡ್ ತರಗತಿಗಳಿಗೆ ಐದು ತಿಂಗಳುಗಳು ಸೇರಿ ಐದು ಸಾವಿರದ ಐದುನೂರು ರೂಪಾಯಿ ಮಾತ್ರ ನಿರ್ವಹಣಾ ಶುಲ್ಕ ಪಾವತಿಸಬೇಕಾಗಿರುತ್ತದೆ. ಮಾರ್ಚ್ ಐದರಿಂದ ತರಗತಿಗಳು ಪ್ರಾರಂಭವಾಗುತ್ತಿದ್ದು, ಆಸಕ್ತಿ ಇರುವಂತಹ ಅಭ್ಯರ್ಥಿಗಳು ಈ ನಂಬರಿಗೆ ಕರೆ ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದು. ಏನು ವಿಶೇಷ ಮಾಹಿತಿ ಅಂತ ನೋಡೋದಾದರೆ, ಇಲ್ಲಿ ಯಾವುದೇ ದುಡ್ಡಿಲ್ಲದೆ ಉಚಿತವಾಗಿ ಕೋಚಿಂಗನ್ನು ನೀಡಲಾಗುತ್ತೆ. ಆದರೆ ನಿರ್ವಹಣೆಗಾಗಿ ಮತ್ತು ಮಟೀರಿಯಲ್ಸ್ ಅಂದರೆ ನಿಮ್ಮ ನೋಟ್ಸ್, ತರಗತಿಗಳ ನೋಟ್ಸನ್ನು ಕೊಡುವುದಕ್ಕಾಗಿ ಮಾತ್ರ ಇಡೀ ಐದು ತಿಂಗಳಿಗೆ ಐದು ಸಾವಿರದ ಐದು ನೂರು ರೂಪಾಯಿಗಳು ಮಾತ್ರ ಕೊಡಬೇಕಾಗಿ ಇಲ್ಲಿ ಹೇಳಿದ್ದಾರೆ. ಸಂಪೂರ್ಣವಾಗಿ ಇದು ಆನ್ಲೈನ್ ಮುಖಾಂತರ ಕೋಚಿಂಗನ್ನು ನೀಡುವುದಾಗಿ ತಿಳಿಸಿರುತ್ತಾರೆ. ಯಾರೆಲ್ಲ ಆಸಕ್ತಿ ಇರುವಂಥ ಅಭ್ಯರ್ಥಿಗಳು ಈ ಕೆಳಗೆ ಕೊಟ್ಟಿರುವಂಥ ಮೊಬೈಲ್ ಸಂಖ್ಯೆಯನ್ನು ಸಂಪರ್ಕ ಮಾಡಿ ಹೆಚ್ಚುವರಿ ಮಾಹಿತಿಯನ್ನು ಪಡೆಯಬಹುದು ಮತ್ತು ನಿಮ್ಮ ಹೆಸರನ್ನು ನೋಂದಾಯಿಸಬಹುದು. ನೀವು ಯಾವುದೇ ರೀತಿಯ ಬೆಂಗಳೂರಿನಲ್ಲಿರುವ ಅದು ಕೆ ಆರ್ ಪುರಂನಲ್ಲಿರುವಂಥ ಕೋಚಿಂಗ್ ಸೆಂಟರ್ಗೆ ಹೋಗುವಂಥ ಅವಶ್ಯಕತೆ ಇರುವುದಿಲ್ಲ. ಕುಳಿತಲ್ಲಿಯೇ ನೀವು ಆನ್ಲೈನ್ ತರಗತಿಯನ್ನು ಪಡೆದುಕೊಳ್ಳಲು ಅವಕಾಶ ಇರುತ್ತೆ. ಆ ಅವಕಾಶವನ್ನು ನೀವಷ್ಟೇ ಅಲ್ಲದೆ ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ಇತರ ಯಾರೋ ಬಡ ವಿದ್ಯಾರ್ಥಿಗಳಿಗೂ ನೆರವಾಗುವಂತೆ ಈ ಮಾಹಿತಿಯನ್ನೆಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ಇದೊಂದು ಉಚಿತ ಕೋಚಿಂಗ್ ನೀಡುವಂಥ ಮಾಹಿತಿ ಇರುತ್ತೆ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ತರಗತಿಯ ನೋಟ್ಸ್ಗಳಿಗಾಗಿ ಮತ್ತು ಅದರ ನಿರ್ವಹಣೆಗಾಗಿ ಮಾತ್ರ ಐದು ತಿಂಗಳಿಗೆ ಐದು ಸಾವಿರದ ಐದುನೂರು ರೂಪಾಯಿ ಮಾತ್ರ, ಅದು ನಿಮ್ಮ ನೋಟ್ಸು ಮತ್ತು ತರಗತಿ ನಿರ್ವಹಣೆಗಾಗಿ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋ ಮುಖಾಂತರ ಈ ಮಾಹಿತಿಯನ್ನು ಬೇರೆ ಬೇರೆ ಗ್ರೂಪ್ಗಳಿಗೆ ಶೇರ್ ಮಾಡಿ. ಮತ್ತು ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತು ಮುಂದಿನ ದಿನಮಾನಗಳಲ್ಲಿ ಒಂದು ಇತಿಹಾಸದ ವಿಷಯ ಕುರಿತಂಥ ಉಪನ್ಯಾಸವನ್ನು ಕೊಡುವಂಥ ಒಬ್ಬ ವಿಶೇಷ ಉಪನ್ಯಾಸಕರು ಸಿಗ್ತಾರೆ. ಅವ್ರ ಬಗ್ಗೆ ನಿಮ್ಮನ್ನು ನಂತರ ತರಗತಿಗಳಲ್ಲಿ ಪರಿಚಯ ಮಾಡೋಣ. ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಅಲ್ಲಿ ನಾವು ಸೇರೋಣ ಮತ್ತು ಇಂಥ ಮಾಹಿತಿಯನ್ನು ಹಂಚ್ಕೊಳ್ತಿರ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಮುಂದಿನ ತರಗತಿ. ನಮಸ್ಕಾರ.